एकमेवाद्वितीयम्।
ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗದಿದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ಇವತ್ತಿನ ವಿಶೇಷತೆ ಏನಂದರೆ, ಏಪ್ರಿಲ್ 8ರಂದು ಚಂದ್ರಮಾನ ಯುಗಾದಿಯ ಪ್ರಯುಕ್ತ ವಿಶೇಷ ಹೊಸ ವರ್ಷದ ಕಾಲಿಡ್ತಾ ಇದ್ದೀವಿ. ಹಾಗಾಗಿ ವಿಶೇಷ ದಿನವಾಗಿರುವುದರಿಂದ ನಾವು ಯಂತ್ರ ಮಂತ್ರ ತಂತ್ರ, ಯಂತ್ರ ಮಂತ್ರ ತಂತ್ರ ತಂತ್ರವಿದ್ಯೆಯ ದೀಕ್ಷೆಯನ್ನು ನೀಡಲಾಗುತ್ತೆ. ಯಾರೆಲ್ಲರಿಗೂ ಆಸಕ್ತಿ ಇದೆ ಅಂಥವರು ದಿನಾಂಕ 8ನೇ ತಾರೀಕು ಸೋಮವಾರ, ಏಪ್ರಿಲ್ 8 ಸೋಮವಾರದಂದು ದೀಕ್ಷೆಯನ್ನು ಪಡೆದುಕೊಂಡು ಹೋಗ್ಬೋದು. ಸ್ಥಳ ಮಾಗಡಿ ರೋಡ್, ತಾವರೆಕೆರೆ, ಬೆಂಗಳೂರು. ಸ್ನೇಹಿತರೆ, ಅದರ ಜೊತೆಯಲ್ಲಿ ತಂತ್ರವಿದ್ಯೆಯ ದೀಕ್ಷೆಯ ಜೊತೆಯಲ್ಲಿ kundalini_Rajayoga ದೀಕ್ಷೆಯನ್ನು ಕೂಡ ವಿಶೇಷವಾಗಿ ನೀಡಲಾಗುತ್ತೆ. ಈಗ ತಂತ್ರವಿದ್ಯೆ ದೀಕ್ಷೆ ಎಂಥವರೆಲ್ಲ ಪಡಿಬೋದು, ಅವರಿಗೆ ಯೋಗ್ಯತೆಗಳೇನು ಎಂಬುದರ ಕುರಿತು ನಾನು ಮಾತಾಡ್ತೀನಿ. ಸ್ನೇಹಿತರೆ, ತಂತ್ರವಿದ್ಯೆಯ ದೀಕ್ಷೆಗಳನ್ನು, ತಂತ್ರವಿದ್ಯೆಯನ್ನು ಎಲ್ಲರೂ ಕಲಿಬೋದಾ? ಆಗಲ್ಲ, ಎಲ್ಲರೂ ಕಲಿಯೋಕ್ಕಾಗೋದಿಲ್ಲ. ಅದಕ್ಕೆ ಕೆಲವು ಮಾಪನಗಳು ಇರ್ತವೆ, ಯೋಗ್ಯತೆಗಳು ಇರ್ತವೆ. ಅವುಗಳನ್ನು ನಾವು ನೋಡಿಕೊಂಡು ದೀಕ್ಷೆ ಕೊಡ್ತೀವಿ. ಯಾಕಂದರೆ ಹಲವಾರು ಜನ ಕೇವಲ ಮದುವೆ ಮಾಡ್ಕೊಳಕ್ಕೋಸ್ಕರ ದೀಕ್ಷೆ ಕೊಡ್ತಾರೆ, ಕೆಲವರು ಶತ್ರುನಾಶಕ್ಕೋಸ್ಕರ ಮಂತ್ರ ಕೊಡ್ತಾರೆ, ಕೆಲವರು ಮದುವೆಗೋಸ್ಕರ ದೀಕ್ಷೆ ಕೊಡ್ತಾರೆ, ಕೆಲವರು ದುಡ್ಡಿಗೋಸ್ಕರ ಧನ ಬೇಕು ಅಂತ ಬಂದರೆ ದೀಕ್ಷೆ ಕೊಡ್ತಾರೆ. ಒಂದೊಂದು ಮಂತ್ರ ಕೊಡ್ತಾರೆ, ಜಪ ಮಾಡ್ಕೊಂಡು ಹೋಗು ಅಂತ ಹೇಳ್ತಾರೆ. ಅದು ವಿಧಾನ ಬೇರೆ, ಬಟ್ ನಮ್ಮ ವಿಧಾನ ಬೇರೆ ಇದೆ. ನಮ್ಮದು ಬುನಾದಿಯಿಂದ ಪ್ರಾರಂಭವಾಗುತ್ತೆ ವಿದ್ಯೆ, ಮೂಲ ಬುನಾದಿಯಿಂದ ಪ್ರಾರಂಭ ಆಗುತ್ತೆ. ಅಂದರೆ ಅ I ಇಂದನೇ ನಾವು ಪ್ರಾರಂಭ ಮಾಡಬೇಕಾಗುತ್ತೆ ನಮ್ಮ ತಂತ್ರವಿದ್ಯೆಯಲ್ಲಿ. ಅದಕ್ಕೆ ಅವರ ಅರ್ಹತೆಗಳು, ಯೋಗ್ಯತೆಗಳನ್ನು ನಾವು ನೋಡಬೇಕಾಗುತ್ತೆ.
ಅದಕ್ಕೆ ನಾವು ಅವರ ಬಲಗೈ ಹಸ್ತರೇಖೆಯನ್ನು ನೋಡ್ತೀವಿ, ಅವರಲ್ಲಿ ವಿದ್ಯಾರೇಖೆಯನ್ನು ನೋಡ್ತೀವಿ, ಆಮೇಲೆ ಸಂಸ್ಕಾರಗಳನ್ನು ನೋಡ್ತೀವಿ, ಆಮೇಲೆ ಅವರಲ್ಲಿ ಶೌರ್ಯ ಸಾಹಸ ಗುಣ, ಆಮೇಲೆ ಧೈರ್ಯ ಅವರಲ್ಲಿ ಇದೆಯಾ, ಮಂತ್ರವನ್ನು ಜಪ ಮಾಡುವ ಕೆಪಾಸಿಟಿ ಇದೆಯಾ, ಇದೆಲ್ಲವನ್ನು ನಾವು ನೋಡಬೇಕಾಗುತ್ತೆ. ವಯಸ್ಸಿನ ಒಂದು ನಿರ್ಬಂಧ ಏನಂದರೆ, ಯಾಕೆಂದರೆ ಒಂದು ಸಲ ಮಂತ್ರ ಸಾಧನೆಗೆ ಕುಂತ್ಕೊಂಡ್ರೆ ಕನಿಷ್ಠ 2 ಗಂಟೆ 3 ಗಂಟೆ ಕುಂತಲ್ಲೇ ಕುಂದ್ರಬೇಕಾಗುತ್ತೆ. ಆ ಕೆಪಾಸಿಟಿ ಆ ವ್ಯಕ್ತಿಯಲ್ಲಿ ಇರಬೇಕಾಗುತ್ತೆ. ಇದನ್ನು ನೋಡಿ ನಾವು ದೀಕ್ಷೆಯನ್ನು ಕೊಡ್ತೀವಿ. ನಾನು ನಿಂತ್ಕೊಂಡು ಮಾಡ್ತೀನಿ, ನಾನು ಮಲಗಿ ಮಾಡ್ತೀನಿ ಅಂದ್ರೆ ಅಲ್ಲ. ನಾವು ಯಾವ ಸ್ಥಳದಲ್ಲಿ ಕೂತ್ಕೋಬೇಕು, ಯಾವ ದಿಕ್ಕಿನಲ್ಲಿ ಕುಂದಿರಬೇಕು ಅಂತ ಹೇಳ್ತೀವೋ ಹಾಗೆ ಕುಂದ್ರಬೇಕು. ಇಷ್ಟೇ ಜಪ ಅಂದರೆ ಅಷ್ಟೇ ಜಪ ಮಾಡಂಗಿರಬೇಕು. ಆ ಸಾಮರ್ಥ್ಯ, ಆ ಯೋಗ್ಯತೆ ಅವರಲ್ಲಿ ಇದ್ದರೆ ನಾವು ದೀಕ್ಷೆ ಕೊಡ್ತೀವಿ. ಈ ತಂತ್ರವಿದ್ಯೆ ದೀಕ್ಷೆಯನ್ನು 16ನೇ ವಯಸ್ಸಿನಿಂದ ಪ್ರಾರಂಭ ಮಾಡಿ 45 ವಯಸ್ಸಿನೊಳಗಿರೋರು ಈ ದೀಕ್ಷೆಯನ್ನು ತೆಗೆದುಕೊಳ್ಳಬಹುದಾಗಿದೆ. ಆಮೇಲೆ ನಾವು ಅವರನ್ನು ನೇರವಾಗಿ ನೋಡಬೇಕಾಗತ್ತೆ, ಮುಖಾಮುಖಿ ನೋಡಬೇಕಾಗತ್ತೆ, ಅವರ ಯೋಗ್ಯತೆ ಅರ್ಹತೆಯನ್ನು ಪರೀಕ್ಷೆ ಮಾಡಬೇಕಾಗುತ್ತೆ. ಆದರೆ ಈ ಮಂತ್ರಗಳನ್ನು ಯಾರೂ ಕೂಡ ದುರುಪಯೋಗ ಮಾಡಿಕೊಳ್ಳಬಾರ್ದು, ಆಮೇಲೆ ಈ ಸಾಧನೆಯಲ್ಲಿ ಆಗುವಂಥ ಅನುಭವಗಳನ್ನು ಕೇವಲ ಗುರುಗಳ ಜೊತೆಗೆ ಹಂಚಿಕೊಳ್ಬೇಕೇ ಹೊರತು ಬೇರೆಯವರ ಜೊತೆ ಹಂಚಿಕೊಳ್ಳಬಾರ್ದು. ಬೇರೆಯವರ ಜೊತೆ ಹಂಚಿಕೊಂಡ್ರೆ ನೀವು ಮಾಡಿದ ಸಾಧನೆ ಶಕ್ತಿ ಹೊರಟು ಹೋಗುತ್ತೆ. ಕೆಲವರಲ್ಲಿ ಒಂದು ಮೂಢನಂಬಿಕೆ ಇರುತ್ತೆ. ಏನಂದರೆ, ನಾನು ಒಬ್ಬ ಸಾಧಕನ ಹತ್ರ ನನ್ನ ವಿಚಾರ ಎಲ್ಲ ಹೇಳ್ಬಿಟ್ಟೆ, ಅವನೇನೋ ಮಾಡಿಬಿಟ್ನೋ ಏನೋ, ನನ್ನ ಶಕ್ತಿ ಎಲ್ಲ ಹೊರಟೋಯ್ತು, ನನ್ನ ಮಂತ್ರಗಳೇ ಕೆಲಸ ಮಾಡೋಲ್ಲ, ಈ ರೀತಿಯಾಗಿ ಆಲೋಚನೆ ಮಾಡೋರು ಇರ್ತಾರೆ. ಹಾಗಲ್ಲ, ಕೆಲವು ಮಂತ್ರಗಳನ್ನು ಕೇವಲ ಆ ಅನುಭವಗಳನ್ನು, ಸಾಧನೆಯ ಅನುಭವಗಳನ್ನು ಯಾರು ದೀಕ್ಷೆ ಕೊಟ್ಟಿರ್ತಾರೋ ಅವ್ರ ಹತ್ರನೇ ಡಿಸ್ಕಸ್ ಮಾಡಬೇಕು, ಹೊರಗಿನವರ ಹತ್ರ ಡಿಸ್ಕಸ್ ಮಾಡಬಾರ್ದು, ಅನುಭವಗಳನ್ನು ಹಂಚ್ಕೊಳಕ್ಕೆ ಹೋಗಬಾರ್ದು. ಇವು ಗೌಪ್ಯವಾಗಿರ್ತವೆ, ಗುಪ್ತವಾಗಿರ್ತವೆ. ಒಂದು ವೇಳೆ ನೀವು ಹಂಚ್ಕೊಂಡ್ಬಿಟ್ರೆ ನಿಮ್ಮ ಸಾಧನೆಯ ಶಕ್ತಿ ಎಲ್ಲ ಹೊರಟು ಹೋಗಿಬಿಡುತ್ತೆ. ಆಮೇಲೆ ಆ ಮಂತ್ರಗಳ ಕೆಲಸ ಮಾಡೋದಿಲ್ಲ, ಹೀಗೂ ಕೂಡ ಇರುತ್ತೆ.
ಆದರೆ ಇದನ್ನೆಲ್ಲ ದೀಕ್ಷೆ ತಗೋಬೇಕಾದ್ರೆ ಗುರುಮುಖೇನೇ ತಗೋಬೇಕಾಗತ್ತೆ. ತಂತ್ರವಿದ್ಯೆಯ ಮಂತ್ರಗಳ ದೀಕ್ಷೆಯನ್ನು ಗುರುಮುಖೇನ ತಗೋಬೇಕಾಗತ್ತೆ. ಗುರು ಹೇಳಿದಾಗೆ ಸಾಧನೆ ಮಾಡಬೇಕಾಗತ್ತೆ. ಗುರು ಹೇಳೋಕ್ಕಿಂತ ಮೊದಲು ಸಾಧನೆ ಮಾಡಿದ ಮಂತ್ರಗಳನ್ನು ಪ್ರಯೋಗ ಮಾಡುವುದಕ್ಕೆ ಹೋಗಬಾರ್ದು ಯಾವುದೇ ಕಾರಣಕ್ಕೂ. ಯಾಕೆಂದರೆ ಒಂದು ಕೊಡ ತೆಗೆದುಕೊಳ್ಳಿ, ಅದ್ರ ಕೆಳಗಡೆ ಒಂದು ತೂತು ಹಾಕಿ ನೀರು ಹಾಕಿದರೆ ಅದು ತುಂಬುತ್ತಾ? ತುಂಬೋದಿಲ್ಲ. ನೀರು ಕೆಳಗಡೆ ಹೋಗ್ತಾ ಇದ್ರೆ ಅದೇ ಯಾವಾಗ ತುಂಬುತ್ತೆ? ಹಾಗಾಗಿ ಹೋಗುತ್ತೆ ನಿಮ್ಮದು. ಅಂದರೆ ನಿಮ್ಮಲ್ಲಿ ವಿದ್ಯೆ ಸಂಪೂರ್ಣವಾಗಿ ಕ್ರೋಢೀಕರಣ ಆಗೋದೇ ಇಲ್ಲ, ತುಂಬೋದೇ ಇಲ್ಲ ನೀವು ಪ್ರಯೋಗ ಮಾಡ್ತಾ ಇದ್ರೆ. ಅದಕ್ಕೆ ಗುರು ಆದೇಶ ಮಾಡುವವರೆಗೂ ಕೂಡ ಅವುಗಳನ್ನು ಪ್ರಯೋಗ ಮಾಡೋಕ್ಕೆ ಹೋಗಬಾರ್ದು. ಮೊದಲು ಸಾಧನೆಯನ್ನು ಮಾಡಿಕೋಬೇಕು. ಸಾಧನೆ ಮಾಡಿಕೊಂಡು ಸಿದ್ಧಿಯನ್ನು ಕಾಣಬೇಕು. ಅದರಲ್ಲಿ ಚಮತ್ಕಾರವನ್ನು ನೀವು ಕಾಣಬೇಕು. ಆ ಮಂತ್ರದಲ್ಲಿರುವಂಥ ಚಮತ್ಕಾರವನ್ನು ಕಾಣಬೇಕು. ಪ್ರಪ್ರಥಮವಾಗಿ ಯಾವ್ಯಾವ ಮಂತ್ರಗಳ ಸಾಧನೆಗಳು ಬರ್ತಾವಂದರೆ ತ್ರಿಮೂರ್ತಿ ಸಾಧನೆಗಳು, ಆಮೇಲೆ ಮೈಕಟ್ಟು, ಕೈಕಟ್ಟು, ಆಮೇಲೆ ಗಣೇಶ ಸಾಧನೆ, ಗುರುವಿನ ಸಾಧನೆ, ಇವೆಲ್ಲವೂ ಬರ್ತವೆ. ಮೊದಲು ಇವುಗಳನ್ನೆಲ್ಲ ಮಾಡಿಕೋಬೇಕು. ತದನಂತರ ನಾವು ಎರಡನೇ ಹಂತಕ್ಕೆ ಪ್ರವೇಶ ಮಾಡಬೇಕು. ಆಮೇಲೆ ಎರಡನೇ ಹಂತವನ್ನು ಮುಗಿಸಿಬಿಟ್ಟು ಮುಂದೆ ನಾವು ಮಂತ್ರಗಳು ಸಿದ್ಧಿ ಆಗ್ತಿದ್ದಾಗೆ ಮುಂದೆ ನಾವು ನೆಕ್ಸ್ಟು ಸ್ಮಶಾನ ಸಾಧನೆಗೆ ಕಾಲಿಡಬೇಕಾಗತ್ತೆ. ಅದಕ್ಕೆ ಸ್ಮಶಾನ ಸಾಧನೆಗೆ ಹೋಗ್ಬೇಕಂದ್ರೂ ಕೂಡ ಹಾಗೆ ಹೋಗೋಕ್ಕಾಗೋದಿಲ್ಲ. ಅದಕ್ಕೆ ಒಂದು ಮಂತ್ರ ಇರುತ್ತೆ. ಆ ಮನೆಯಿಂದ ಯಾವಾಗ ನೀವು ಸ್ಮಶಾನಕ್ಕೆ ಹೋಗ್ತಾರೋ ಆ ಮಂತ್ರ ಹೇಳ್ಕೊಂತ ಹೋಗ್ಬೇಕಾಗತ್ತೆ. ಆಮೇಲೆ ಮಂತ್ರ ಜಪ ಮಾಡುವಾಗ ಅದಕ್ಕೆ ದಿಗ್ಬಂಧನ ಕಟ್ಟು ಏನಾದರೂ ಇರುತ್ತಾ ಅಂದರೆ ಹೌದು, ಮಂತ್ರ ಜಪ ಮಾಡಬೇಕಾದ್ರೆ ಅಷ್ಟ ದಿಗ್ಬಂಧನ ಅಂತ ಇರುತ್ತೆ. ನಾವು ಕುಂತಂಥ ಸ್ಥಳದಲ್ಲಿ ಅಷ್ಟ ದಿಗ್ಬಂಧನ ಮಾಡಿಕೊಂಡು ಮಂತ್ರ ಜಪ ಮಾಡಬೇಕಾಗುತ್ತೆ. ಯಾಕೆ ಈ ಅಷ್ಟ ದಿಗ್ಬಂಧನ ಅಂತ ಅಂದರೆ ನಾವು ಸಾಧನೆ ಮಾಡುವ ಸಂದರ್ಭದಲ್ಲಿ ಕೆಲವು ಶಕ್ತಿಗಳು ಅಟ್ಯಾಕ್ ಮಾಡೋ ಸಂಭವ ಇರುತ್ತೆ. ಅದಕ್ಕೋಸ್ಕರ ನಾವು ಅಷ್ಟ ದಿಗ್ಬಂಧನ ಮಾಡಿಕೊಂಡು ಸಾಧನೆಯನ್ನು ಮಾಡಬೇಕಾಗತ್ತೆ. ಆಮೇಲೆ ಇದರಲ್ಲಿ ಅನೇಕ ಶಕ್ತಿಗಳು ನಿಮಗೆ ಗೋಚರ ಆಗುವ ಸಂಭವನೂ ಇರುತ್ತೆ, ಅಥವಾ ನಿಮ್ಮನ್ನು ಭಯಪಡಿಸುವಂಥ ಸಂಭವನೂ ಇರುತ್ತೆ ಕೆಲವು ಶಕ್ತಿಗಳು ಬಂದು. ಅದಕ್ಕೆ ನಾನು ಮೊದಲು ಹೇಳಿದ್ದೆ, ಧೈರ್ಯವಂತರಾಗಿರಬೇಕು, ಶೌರ್ಯವಂತರಾಗಿರಬೇಕು, ಪರಾಕ್ರಮಶಾಲಿಗಳಾಗಿರಬೇಕು ಅಂತಂದು. ಇದು ಪುರುಷರಿಗೆ ಮಾತ್ರ, ಸ್ತ್ರೀಯರಿಗೂ ಈ ಅವಕಾಶ ಇದೆಯಾ ದೀಕ್ಷೆ ಪಡ್ಕೊಳಕ್ಕೆ ಅಂತ ಅಂದರೆ ಸ್ತ್ರೀಯರಿಗೂ ಇರುತ್ತೆ, ಪುರುಷರಿಗೂ ಇರುತ್ತೆ. ಸ್ತ್ರೀಯರಿಗೆ ಸಾಧನೆ ಮಾಡ್ಬೋದು, ಆದರೆ ಅವರಿಗೆ ಸ್ಮಶಾನ ಸಾಧನೆ ಏನು ಇರೋದಿಲ್ಲ. ಸಾಧನೆ ಸ್ತ್ರೀಯರಿಗೆ ಅವರ ಮನೆಯಲ್ಲೇ ಸಾಧನೆ ಮಾಡಿಕೊಳ್ಳಬಹುದು. ಅವರಿಗೆ ಕೆಲವೊಂದು ಡಿಫ್ರೆಂಟ್, ಕೆಲವೊಂದು ವ್ಯತ್ಯಾಸವಾದ ನಿಯಮಗಳು ಕೂಡ ಇರ್ತವೆ. ಅದೇ ರೀತಿ ನಾವು kundalini_Rajayoga ದೀಕ್ಷೆಯನ್ನು ಕೂಡ ಕೊಡ್ತಾ ಇದ್ದೀವಿ ಶಿವರಾತ್ರಿ ಯುಗಾದಿಯ ದಿನದಂದು.
18ರಿಂದ 42, 45 ವಯಸ್ಸಿನ ಒಳಗಿರುವಂಥ ಸ್ತ್ರೀ ಮತ್ತು ಪುರುಷರಿಗೆ ಕುಂಡಲಿನಿ ರಾಜಯೋಗ ದೀಕ್ಷೆಯನ್ನು ಕೊಡ್ತೀವಿ. ಯಾರಿಗೆ ಆಧ್ಯಾತ್ಮದಲ್ಲಿ ಆಸಕ್ತಿ ಇದೆ ಅಂಥವರು ದೀಕ್ಷೆಯನ್ನು ತೆಗೆದುಕೊಳ್ಬೋದು. ಏನಪ್ಪ, ಆಧ್ಯಾತ್ಮದಲ್ಲಿ ಆಸಕ್ತಿ ಇರೋರು ಮಾತ್ರ ದೀಕ್ಷೆ ತೆಗೆದುಕೊಳ್ಬೇಕಾ ಅಂತ ಪ್ರಶ್ನೆ ಮಾಡ್ಬೋದು. ಹಾಗಲ್ಲ, ಇದು ಕುಂಡಲಿನಿ ರಾಜಯೋಗ ದೀಕ್ಷೆ ಅಂದರೆ ಇದು ಬ್ರಹ್ಮವಿದ್ಯೆಯ ದೀಕ್ಷೆ. ಇದು ಎಲ್ಲರೂ ಮಾಡ್ಬೋದು, ಎಲ್ಲರೂ, ಯಾವ ಜಾತಿ ಧರ್ಮ ಭೇದ ಇಲ್ಲ, ಎಲ್ಲರೂ ಮಾಡ್ಬೋದು. ಯಾರು ನನ್ನ ಬಗ್ಗೆ ನಾನು ತಿಳ್ಕೋಬೇಕು, ನಾನು ಈ ಭೂಮಿಗೆ ಎದಕ್ಕೆ ಬಂದಿದ್ದೀನಿ, ನನ್ನ ಉದ್ದೇಶ ಏನು, ನನ್ನ ಗುರಿ ಏನು, ಇದೆಲ್ಲ ತಿಳ್ಕೋಬೇಕು ಅಂದವರು ಇದನ್ನೆಲ್ಲ ಸಾಧನೆ ಮಾಡ್ಬೋದು. ಈ ಸಾಧನೆ ಮಾಡಿದರೆ ಏನು ಪ್ರಯೋಜನ ಅಂತ ಭಾಳ ಜನ ಕೇಳ್ತಾರೆ. ನೋಡಿ, ಈ ಸಾಧನೆ ಮಾಡಿದವರಿಗೆ ಲೌಕಿಕವಾಗಿಯೂ ಆಧ್ಯಾತ್ಮಿಕವಾಗಿಯೂ ಕೂಡ ಸುಖ ಲಭ್ಯವಾಗುತ್ತೆ. ಕೇವಲ ಆಧ್ಯಾತ್ಮಿಕವಾಗಿ ಮಾತ್ರ ಇದರ ಲಾಭ ಇಲ್ಲ, ಲೌಕಿಕವಾಗಿಯೂ ಕೂಡ ತುಂಬ ಲಾಭ ಇದೆ. ಮಾನಸಿಕ ಖಿನ್ನತೆಯಿಂದ ಬಳಲುತ್ತಿದ್ದರೆ ಅಂಥವರು ಕೂಡ ಈ ಸಾಧನೆ ಮಾಡಿ ಹೊರಗಡೆ ಬರಬಹುದು. ಡೈವರ್ಸ್ ಆಗಿ ಅಥವಾ ಹೆಂಡತಿಯಿಂದ ಗಂಡ, ಗಂಡನಿಂದ ಹೆಂಡತಿ ಸಮಸ್ಯೆಗೆ ಒಳಗಾಗಿದ್ದವರು, ಬೇರೆ ಬೇರೆ ಆಗಿದ್ದವರು ಕೂಡ ಇಂಥ ಸಾಧನೆ ಮಾಡಿಬಿಟ್ಟು ನೀವು ಮತ್ತೆ ಮೊದಲನೇ ಸ್ಥಾನಕ್ಕೆ ನೀವು ಬರ್ಬೋದು, ಮಾನಸಿಕ ಖಿನ್ನತೆಯಿಂದ ಮೇಲ್ಮಟ್ಟಕ್ಕೆ ಬರ್ಬೋದು. ಭಾಳ ಲಾಭಗಳಂದರೆ ತುಂಬ ಲಾಭಗಳಿರ್ತವೆ, ಒಂದು ಎರಡು ಅಂತ ಲಾಭ ಅಲ್ಲ. ಕುಂಡಲಿನಿ ರಾಜಯೋಗ ಮಾಡೋದ್ರಿಂದ ತುಂಬ ಲಾಭ ಇದ್ದಾವೆ. ನೀವು ಜಗತ್ತಂದ್ರೇನು, ಜೀವನ ಅಂದ್ರೇನು, ಪ್ರಪಂಚ ಅಂದ್ರೆ ಗೊತ್ತಾಗುತ್ತೆ. ಯಾರ ಜೊತೆಗೆ ಹೇಗೆ ನಡ್ಕೋಬೇಕು ಗೊತ್ತಾಗುತ್ತೆ, ಹೇಗೆ ಜೀವನ ಮಾಡಬೇಕು ಗೊತ್ತಾಗತ್ತೆ. ವೇ ಆಫ್ ಲೈಫ್, ಸನಾತನ ಧರ್ಮ ಅಂಬೋದು ವೇ ಆಫ್ ಲೈಫ್. ಅದೇ ಥರ ಈ ಕುಂಡಲಿನಿ ರಾಜಯೋಗ ಸನಾತನ ಧರ್ಮವನ್ನು ಬೋಧಿಸುತ್ತೆ. ನಿನ್ನ ಜೀವನ ಅಂದ್ರೇನು, ನಿಮ್ಮ ಜೀವನದ ಗುರಿ ಏನು, ನಿನ್ನ ಭೂಮಿಗೆ ಹೇಗೆ ಬಂದಿ, ನಿನ್ನ ಗುರಿ ಏನು, ನೀನೊಬ್ಬ ತಂದೆಯಾಗಿ ಹೆಂಡತಿಗೆ ಕರ್ತವ್ಯಗಳೇನು, ಹೆಂಡತಿ ಜೊತೆಗೆ ವರ್ತಿಸ್ಬೇಕಾದ ಕರ್ತವ್ಯಗಳೇನು, ಮಕ್ಕಳ ಜೊತೆಗೆ ವರ್ತಿಸ್ಬೇಕಾದ ಕರ್ತವ್ಯಗಳೇನು, ಹೇಗೆ ವರ್ತಿಸ್ಬೇಕು, ಹೇಗಿರಬೇಕು, ಆಮೇಲೆ ಸಮಾಜದ ನಿನ್ನ ಕೊಡುಗೆ ಏನು, ದೇಶಕ್ಕಾಗಿ ನಿನ್ನ ಕೊಡುಗೆ ಏನು, ಇದೆಲ್ಲ ತಿಳ್ಕೊಬೇಕಂದ್ರೆ ಎಲ್ಲರೂ ಕೂಡ ಕುಂಡಲಿನಿ ರಾಜಯೋಗ ಸಾಧನೆಯನ್ನು ಮಾಡಬೇಕು. 18ರಿಂದ 45ರ ಒಳಗಿರುವಂಥ ಯುವಕ ಯುವತಿಯರು ಈ ಸಾಧನೆಯನ್ನು ಮಾಡಿದರೆ 6 ತಿಂಗಳಲ್ಲಿ ನಿಮ್ಮ ಕುಂಡಲಿನಿ ಆಕ್ಟಿವೇಶನ್ ಆಗುತ್ತೆ. ಇನ್ನು 6 ತಿಂಗಳಲ್ಲಿ third eye activation, third eye meditation ಇರುತ್ತೆ. ಸಮಾಧಿ ಅನುಭವ ಆಗುವ ಚಾನ್ಸಸ್ಸು ಇರುತ್ತೆ. ಅದು ಈ ವಿಶುದ್ಧ ಚಕ್ರದವರೆಗೆ 6 ತಿಂಗಳಲ್ಲಿ ಬಂದರೆ, ತದನಂತರ ಸ್ವಲ್ಪ ಟೈಮ್ ತಗೊಳತ್ತೆ. ಜನ್ಮಾಂತರ ಕರ್ಮಗಳು ಇರ್ತವೆ, ಅವುಗಳು ನಶಿಸಿದರೆ ಸ್ವಲ್ಪ ಬೇಗ ನಿಮಗೆ ಸಮಾಧಿ ಅನುಭವನ ಆಗುತ್ತೆ. ತದನಂತರ ಇದೇನು ನಾವು ಸಮಾಧಿಗೆ ಹೋಗ್ಬಿಟ್ರೆ ಮತ್ತೆ ನಾವು ಪ್ರಪಂಚ ಮಾಡೋದು ಹೇಗೆ, ಹೆಂಡತಿ ಮಕ್ಕಳಿಗೆ ಬದುಕಕ್ಕಾಗೋದಿಲ್ವಲ್ಲ ಅಂತ. ಹಾಗೇನಿಲ್ಲ, ಹೆಂಡತಿ ಮಕ್ಕಳ ಜೊತೆಗೆ ಮತ್ತೆ ಸಹಜವಾಗಿ ಮೊದಲ ಥರನೂ ಸಹಜವಾಗಿ ಬದುಕ್ಬೋದು. ಆದರೆ ಒಳಗಡೆ ನಿಮಗೆ ವಾಸ್ತವ ಸತ್ಯ ಏನು ಅಂತ ಅರ್ಥ ಆಗಿರುತ್ತೆ.
ಹಾಗಾಗಿ ನೀವು ಮೊದಲಿಕ್ಕಿಂತ ತುಂಬ ಚೆನ್ನಾಗಿ ಜೀವನವನ್ನು ಮಾಡುವಂಥ ಕಲೆ ನಿಮಗೆ ತಿಳಿಯುತ್ತೆ. ಹಾಗಾಗಿ 18ರಿಂದ 43, 45 ಒಳಗಿರುವಂಥ ಯುವಕ ಯುವತಿಯರು ಕೂಡ Kundalini_Rajayoga ದೀಕ್ಷೆಯನ್ನು ತೆಗೆದುಕೊಳ್ಬೋದು. ತಂತ್ರವಿದ್ಯೆ ದೀಕ್ಷೆಯನ್ನು 16ನೇ ವಯಸ್ಸಿನಿಂದ ಹಿಡಿದು 45 ವಯಸ್ಸಿನ ಒಳಗಿರುವಂಥ ಸ್ತ್ರೀ ಮತ್ತು ಪುರುಷರು ತಂತ್ರವಿದ್ಯೆಯನ್ನು ದೀಕ್ಷೆಗಳನ್ನು ಪಡೆದುಕೊಳ್ಬೋದು ಅಂತ ಹೇಳ್ತಾ, ನಿಮ್ಮೆಲ್ಲರಿಗೂ ಕೂಡ ಈ ಹೊಸ ವರ್ಷ ಯುಗಾದಿ ನಿಮ್ಮೆಲ್ಲರಿಗೂ ಶುಭವನ್ನು ಕೊಡಲಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಮೇಲೆ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಮೇಲೆ ನಿಮ್ಮ ಅಭಿಪ್ರಾಯ ಅನ್ಸ್ಕೊಂಡು ಬರುತ್ತೆ ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆಲ್ಲ.